Jungle. Audio Jungle.
ರಾಜ್ಯ ಕೀಟಶಾಸ್ತ್ರದ ಅಧ್ಯಯನ ತಂಡದಿಂದ ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನ ಮಹಿಬೂಬ್ ಕಾಲೋನಿ, ವೆಂಕಟೇಶ್ವರ ನಗರ, ಎಗ್ಗಾಪುರ ವಾರ್ಡ್ಗಳಿಗೆ ಭೇಟಿ ನೀಡಿ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಹಾಗೂ ವಿಶೇಷವಾಗಿ ಆನೆಕಾಲು ರೋಗಗಳಿಗೆ ಕಾರಣವಾಗುವ ಸೊಳ್ಳೆಗಳನ್ನು ಸಂಗ್ರಹಿಸಿ ಅಧ್ಯಯನ ನಡೆಸಲಾಯಿತು. ಮುಖ್ಯ ಉದ್ದೇಶ ಸಾಂಕ್ರಾಮಿಕ ರೋಗಗಳು ಹಬ್ಬಲಿಕ್ಕೆ ಕಾರಣವಾಗುವಂಥ ಸೊಳ್ಳೆಗಳ ವರ್ಗೀಕರಣದೊಂದಿಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಅಗತ್ಯವಾದ ಪರಿಹಾರ ಕ್ರಮದ ಪ್ರಚಾರಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ ಎಂದು ಬೀದರ್ ಜಿಲ್ಲೆಯ ಕೀಟಶಾಸ್ತ್ರಜ್ಞ ಜೀತುಲಾಲ್ ಪವಾರ್ ಅವರು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಈ ವೇಳೆ ಪ್ರಚಾರಕ ಎಚ್ ಎಫ್ ಅಣಗಿ ಮಾತನಾಡಿ, ಹಲವಾರು ಪ್ರಭೇದಗಳ ಸೊಳ್ಳೆಗಳ ಬೆಳವಣಿಗೆಗೆ ಮತ್ತು ಹರಡುವ ಸ್ಥಳಗಳನ್ನು ಪರೀಕ್ಷೆ ಮಾಡಿ ಮುಂಜಾಗ್ರತಾ ಕ್ರಮಗಳಿಗೆ ಈ ಕಾರ್ಯಕ್ರಮ ಅನುಕೂಲವಾಗಿದೆ ಎಂದರು. ಈ ವೇಳೆ ಆಶಾ ಕಾರ್ಯಕರ್ತರಾದ ಮಹಾನಂದಿ, ಮಹಾದೇವಿ, ಕಸ್ತೂರಿ, ಯಶೋಧ, ಈರಮ್ಮ, ಸರೋಜ, ಕಾಸಿಬಾಯಿ ಸೇರಿದಂತೆ ಎಚ್ಐಒ ಕೇಂದ್ರದ ಹನುಮಂತ, ಪಿಎಚ್ಸಿಒ ತೇಜ ಭಾಗವಹಿಸಿದ್ದರು.
ನಮಗಿನ್ನ ಬಂದಿಲ್ಲ ರೀ, ಮತ್ತೆ ಗೊತ್ತಿಲ್ಲ ರೀ ಈಗ. ಇವರು ಈ ಕಡೆಗೆ ಎಮ್ಮಿಗೆ, ಆ ಕಡೆ ಎತ್ತಿಗೆ ಬ್ಯಾಡ್ ತಂಡ್ ಮಾಡ್ಯಾರ ನೋಡ್, ಆ ಕಡೆ ಒಂದ್ ಬ್ಯಾರೆ ಐತಿ ಅದ್ರಿ.
ಹ್ಮ್ ಬ್ಯಾರೆ ಬ್ಯಾರೆ ಮಾಡ್ಯಾರ ಎಮ್ಮಿಗೆ ಒಂದು ಎತ್ತಿಗೆ ಒಂದು. ಈಗ ಅದ್ರಾಗುನು ನೋಡಿ ಎಷ್ಟು ಕುಂತಾವ, ಕುಂತ ಕುಂತ ಕುಂತಾವ.
ಹ್ಮ್ ಜಗ್ಗಿ ಅದಾವ ನೋಡ್ ಅದ್ರಾಗ.
ಹಿಡಿಲ್ಲ ಸರ್.
ಇಲ್ಲ ಶಾಂತಮ್ಮಕ್ಕ ಸರ್ ರೀ.
ಅವ್ರಿಗೆ ಸಿಕ್ಕಾವಿಲ್ರಿ, ಇಲ್ಲಿ ಜಗ್ಗಿ ಅದಾವ್ರಿ.
ಅವ್ರನ್ನೇನು ಕರ್ಸಂದೇನ್ರಿ ಸರ್ ಮತ್ತೆ ಸರ್?
ನಾವು ಬೇರ್ಪಡಿಸ್ಬೇಕಂತೇಳಿ ಈಗ ಎಲ್ಲ ಗ್ರಾಮ ಪಂಚಾಯತಿಯವರು, ಪಟ್ಟಣ ಪಂಚಾಯತಿಯವರು ಹೇಳ್ತಾರ.
ಸಿಕ್ಕರಿ ನಿಮಗ ಟೆಸ್ಟ್ ಮ್ಯಾಗ ಹಾಕಿರಿ,
ಯಾವ್ಯಾವ ಹಸಿ ಕಸ ಬ್ಯಾರೆ, ಒಣ ಕಸ ಬ್ಯಾರೆ ಮಾಡತ್ತೀವಿ ಮಾಡಂತಾರ
ತೋರಿಸ್ರಿ ಟೆಸ್ಟ್ ಅದು.
ಜಗ್ಗಿ ಅದಾವ ತಾರ್ರಿ ಅಂತಲ್ಲಿ.
ಅಂತಾರಿಲ್ಲ, ಆದ್ರೂ ಮಾಡಲ್ಲ. ಏನ್ ಮಾಡ್ತಾರ, ತಗೊಂಡೋಗಿ ಕಸ ಅಂದ್ರೆ ನಮ್ಮ ಮನೆ ಮುಂದೆ ಕಸ ತಗೊಂಬಂದು ಮನೆ ಮುಂದೆ ಬೇರೆ ಮನೆ ಮುಂದೆ ಒಗ್ಯೋದು ನಮ್ಮ ಕಸ ಸ್ವಚ್ಛತೆ ಅಂತ ನಾವ್ ಅನ್ಕೊಂತೀವಿ.
ಬರ್ರಿ ಈ ಕಡೆ ಬರ್ರಿ. ಇಲ್ಲೇ ಇಲ್ಲೇ ಬಂದು ಇಲ್ಲಿ ಹಾಕ್ತಾರೆ, ಇಲ್ಲೇ ತೋರಿಸ್ತಾರೆ.
ಅಲ್ಲಲ್ಲ, ಕೂಡ ಕೂಡ ಮರ ನಾ ಹೇಳ್ತೀನಿ ತಡದ್ರ ತಡಿ. ಜಾಸ್ತಿ ಜಾತಿ ಸೊಳ್ಳೆಗಳದಾವ, ಸೊಳ್ಳೆಗಳಿರ್ಲಾರ ಜಾಗನೇ ಇಲ್ಲ ಇಲ್ಲೂ.
ತೆಗಿ
ನಾವೇನ್ ಮಾಡಿದೀವಿ, ನಮ್ಮ ಅವೈಜ್ಞಾನಿಕ ಏನೋ ನೀರಿನ ಶೇಖರಣೆಗಳು, ಅವೈಜ್ಞಾನಿಕ ಸ್ವಚ್ಛತೆ ಕಾರ್ಯಕ್ರಮಗಳನ್ನ ಮಾಡಿ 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 ಸೊಳ್ಳೆಗಳನ್ನ ನಾವ ಸಾಕಕ್ಕೆ ಏನ್ ಮಾಡ್ಬೇಕಪ್ಪ.
ಎಲ್ಲಾರು ಬರಂತ ಎತ್ತ.
ಇದು ಈಗ ಸದ್ಯ ನಾವು ಬಂದಿರೋದು ಆನೆಕಾಲ್ ರೋಗಕ್ಕೆ ಸಮ ಅಂತ ರೋಗಗಳು ಬರ್ಲಾರ್ದಂಗ ಮಾಡ್ಬೇಕಾದ್ರೆ ಇಲ್ಲಿ ಯಾವ ಜಾತಿಯ ಸೊಳ್ಳೆಗಳು ಹುಟ್ಟಾಕತ್ತವ, ಯಾವ ಜಾತಿಯ ಸೊಳ್ಳೆಗಳಿಂದ ಕಂಟ್ರೋಲ್ ಆಗ್ಬೇಕು, ಅವನ್ನ ಪರಿಚಯ ಮಾಡ್ಕೊಳಕ ನಾವು ಹುಡ್ಕಾಕಂತೇಳಿ ಇಲ್ಲಿಂದ ಬೆಂಗಳೂರಿಂದ ಸರ್ಗಳು ಬಂದಾರ. ಅಂದ್ರೇನು, ಇಲ್ಲಿ ಹುಟ್ಟಿರುವಂತ ಸೊಳ್ಳೆಗಳು ಎಲ್ಲೆಲ್ಲಿ ಅದಾವ, ಎಲ್ಲಿ ಫೀಡ್ ಮಾಡಿರ್ತಾವ ಅಂದ್ರ ರಕ್ತ ಹೀರ್ಕೋತಾವ. ಸೊಳ್ಳೆದ ಎರಡೇ ಕೆಲಸ, ಒಂದ್ ತಿಂಗಳ ಜೀವಿತಾವಧಿ ಅದ್ರದ್ದು. ಅದ್ ಏನ್ ಮಾಡ್ತದ್ರೆ ಅಂದ್ರೆ ಆ ಬದುಕಿರುವವರೆಗೂ ಒಂದ್ಸಾರಿ ರಕ್ತ ಹೀರ್ಕೋತತೆ, ತನ್ನ ತತ್ತಿ ರೆಡಿ ಮಾಡ್ಕೋತತೆ, ಎಲ್ಲಿ ನೀರ್ ಇರ್ತದೋ ಅಂತಲ್ಲಿ ನೀರಲ್ಲಿ ಬಿಟ್ಟು ತನ್ನ ಮರಿಗಳನ್ನೇ ಎಬ್ಬಿಸ್ತದೆ. ಇದ ಎರಡು ಕೆಲಸ, ಮೂರ ಕೆಲಸ ಅದು.
ಇದರಲ್ಲಿ ಮೂರು ಹಂತಗಳಿರ್ತಾವೆ. ಮೊದಲು ಲಾರ್ವಾ ಹಂತ, ಎರಡನೇದು ಪ್ಯೂಪ ಹಂತ, ಮೂರನೇದು ಏನಿದೆ ನಮ್ಮ ಲಾರ್ವಾ ಹಂತ ಆದ್ಮ್ಯಾಗ ಮೊದಲು ತತ್ತಿ, ಆಮೇಲೆ ಲಾರ್ವಾ ಹಂತ, ಮತ್ ಮೂರನೇದು ಪ್ಯೂಪ ಹಂತ, ನಾಲ್ಕನೇದು ಸೊಳ್ಳೆ. ಇವಿಷ್ಟು ಆಗ್ಬೇಕಾದ್ರೆ ಏಳು ದಿವಸ ಬೇಕು. ಈಗ ನೀವು ಸ್ವಚ್ಛ ಮಾಡ್ರಿ ಸ್ವಚ್ಛ ಮಾಡ್ರಿ ಅಂದ್ರಿ. ಈಗ ಗ್ರಾಮ ಪಂಚಾಯತಿಯರು ಸ್ವಚ್ಛ, ನಿಮ್ಮ ಪಟ್ಟಣ ಪಂಚಾಯತಿಯರು ಸ್ವಚ್ಛ ಮಾಡಿದ್ರು, ನಾವು ಮನೆಯಾಗಿನೂ ಸ್ವಚ್ಛ ಮಾಡಿದ್ವಿ. ಹದಿನೈದು ದಿವಸ ಏನಾದರೂ ನಿಂತ ನೀರು ಅಂದಾತಕ ನಿಂತಿತ್ತು ಅಂದ್ರೆ ಅದರಲ್ಲಿ ಸೊಳ್ಳೆ ಹುಟ್ಟೋದು ಸಹಜ, ಅದು ನೈಸರ್ಗಿಕ ಪ್ರಕ್ರಿಯೆ. ಅದನ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕಪ್ಪ, ಯಾವಾಗಲೂ ನೀರು ಹರಿದು ಹೋಗೋಂಗ್ ಮಾಡ್ಬೇಕು. ಚರಂಡಿಗಳಲ್ಲಿ ಕಸ ಹಾಕಬಾರ್ದು. ನೀರು ಎಲ್ಲಿ ಬೇಕಲ್ಲೇ ಚರಂಡಿಯಾಗಿ ನಿಂತು ಬಿಟ್ರಪ್ಪ ಅಂದ್ರೆ ಸೊಳ್ಳೆಗಳು ಅಲ್ಲಿ ತತ್ತಿ ಇಟ್ಟು ಮರಿ ಹಬ್ಬಿಸ್ತಾವ. ಈಗ ಆನೆಕಾಲು ರೋಗಕ್ಕೆ ಬಂದ್ರೆ ಆನೆಕಾಲು ರೋಗಕ್ಕೆ ಸಂಬಂಧಪಟ್ಟಂತ ಜಾತಿ ಅಂದ್ರೆ ಈಗ ಸೊಳ್ಳೆ ನೂರ ಮೂವತ್ತಾರು ಜಾತಿ ಅಂದ್ವಲ್ಲ, ಅದರಲ್ಲಿ ಕ್ಯೂಲೆಕ್ಸ್ ಜಾತಿ ಅನ್ನೋ ಒಂದು ಜಾತಿಯ ಸೊಳ್ಳೆ ಇದು ವಿಶೇಷವಾಗಿ ಎಲ್ಲಿ ಹುಟ್ಟುತ್ತದೆ ಅಂದ್ರೆ ಚರಂಡಿಗಳಲ್ಲೇ ಹುಟ್ಟುತ್ತದೆ. ಇದು ಏನ್ ತರಿಸ್ತದ್ರಿ ಅಂದ್ರೆ ಆನೆಕಾಲು ರೋಗನ ಮಾತ್ರ ತರಿಸ್ತದೆ, ಬೇರೆದು ಯಾವ್ದು ತರಿಸಲ್ಲ. ಆನೆಕಾಲು ರೋಗ ತರಿಸ್ಬೇಕಾದ್ರೆ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ, ಅದರಲ್ಲಿ ಕ್ವಿಂಕಿಫೀಲಿಯಾ ಅಂತ ಒಂದು ಉಪಜಾತಿ ಇರ್ತದೆ, ಆ ಜಾತಿಯ ಸೊಳ್ಳೆಗಳು ಬದುಕ್ತಿರ್ಬೇಕು.
ಹೌದು, ಬಂದನಲ್ಲ ಹೊರಗೆ.
ಅಂದಾಗ ಒಬ್ರಿಂದ ಒಬ್ರಿಗೆ ಹರಡ್ತದೆ. ಆನೆಕಾಲು ರೋಗ ಹೆಂಗಂದ್ರೆ ಒಂದೇ ಸಾರಿ ಬರಲ್ಲ, ನಿನಗೆ ಇವತ್ತು ಕಚ್ಚಿದ ನಾಳೆ ಬಂದ್ಬಿಡಂಗಿಲ್ಲ.
ನಮ್ಮ ಊರಾಗಿಲ್ಲ ಅದು. ಅಲ್ಲೇ ಇರ್ತಾನಂತ ಡಿ ಎಸ್ ಸರ್ ಸಾರು.
ಅದು ಕಚ್ಚಿ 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 ನಮ್ಮ ದೇಹದೊಳಗಡೆ ಅದ್ರ ವರ್ಮ್ ಅಂದ್ರೆ ನಾವು ಏನೋ ಮೈಕ್ರೋಫೈಲೇರಿಯಾ ಅಂತೀವಿ.
ಹಿಂಗ ಹೋತಪ್ಪ.
ಮೈಕ್ರೋಫೈಲೇರಿಯಾ ಅನ್ನೋ ಬದ್ಲಿ ನಿಮಗೆ ಏನ್ ಅನ್ಬೋದು ಅಂದ್ರೆ, ಈಗ ಜಂತು ನೋಡ್ರಿ ಅಲ್ಲ, ಜಂತು, ಅದೇ ಜಂತಿನ ಪ್ರ ಜಂತಿನ ಪ್ರಕಾರ ಇರುವಂತ ಮೈಕ್ರೋಫೈಲೇರಿಯಾಗಳು ನಮ್ಮ ದೇಹದ ರಕ್ತದಲ್ಲಿ ಜಾಸ್ತಿ ಆಗ್ಬೇಕು, ಐದ್ ಸಾವಿರಕ್ಕಿಂತ ಮೇಲ್ಪಟ್ಟಾಗ್ಬೇಕು. ಅವು ಯಾವಾಗ ನಮ್ಮ ರಕ್ತದಲ್ಲಿ ಮೇಲ್ಪಟ್ಟ ಆಗ್ತಾವಂದ್ರೆ ಒಂದ್ಸಾರಿ ಏನಾದ್ರೂ ಅಂತ ಸೊಳ್ಳೆ.
ಬೆಂಗಳೂರ್ಲಿಂದ ಸರ್ ಹೇಳ್ದಂಗೆ ನನ್ನ ಹೆಸರು ಜೇತುಲಾಲ್ ಪವಾರ್ ಅಂತೇಳಿ, ಕೀಟಶಾಸ್ತ್ರಜ್ಞರು, ಬೀದರ್ ಜಿಲ್ಲೆಲಿಂದ ಬಂದೇವ್ರಿ. ಇನ್ನೊಬ್ಬರು ಅವರು ಮಹಾದೇವ್ ಅಂತ ಹೇಳಿದಾರ, ಅವ್ರು ಕೀಟ ಸಂಗ್ರಹಕಾರರು ಅಂತೇಳಿ. ಇವು ಆನೆಕಾಲು ರೋಗ ಅದಾವ, ಸೊಳ್ಳೆ ಅದಾವಿಲ್ಲ ಅಂತೇಳಿ ನೋಡ್ಕೊಂಡ್ ಬರ್ರಿ ಅಂತೇಳಿ ಕಳ್ಸಿದಾರೆ ನಮ್ಗೆ. ಹಾಗಾಗಿ ನೀವೇನು ಮಾಡಬೇಕು, ಊರನವ್ರಿಗೆ ನೋಡ್ರಿ, ಅವ್ರು ನಾಲಿ ಕ್ಲೀನ್ ಮಾಡಾಕತ್ತಾರ. ನಿಂತ ನೀರಾಗ ಸೊಳ್ಳೆಗಳು ಬೀಳ್ತಾವ್ರಿ. ಮನೆಯಲ್ಲಿ ಆಯಿತು, ಚರಂಡಿಯಲ್ಲಿ ಆಯಿತು, ಇವು ಕ್ಲೀನ್ ಮಾಡಿಸ್ತಾನೆ ಇರಬೇಕು, ಹರಿತಾನೆ ಇರ್ಬೇಕು ರೀ ಅವು. ಹರಿಯೋ ನೀರ್ನಾಗ ಯಾವ ಸೊಳ್ಳೆ ಆಗಂಗಿಲ್ಲ. ಹಾಗಾಗಿ ನೀವು ಈಗ.